ಸಿನಿಮಾ ನಟಿ ರಮ್ಯಾ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ರು. ಇದನ್ನು ದೊಡ್ಡದಾಗಿ ಅವರ ಸಿನಿಮಾಗಳನ್ನ ಸಿನಿಮಾಗಳನ್ನ ಆ, ತಡೆಯುವಷ್ಟು ತಡೆಯುವಷ್ಟು ದೊಡ್ಡದಲ್ಲ ಈ ವಿಚಾರ, ಅದು ಬಿಟ್ಬಿಡಿ ಅಂತ ಹೇಳುವಂತ ನಮ್ಮ ಸಿನಿಮಾ ಸಿನಿಮಾ ನಟರು ನಟಿಯರು ನೋಡಿ, ಅವರಿಗೆ ಆ ತಮಿಳ್ನಾಡಿನ ಒಬ್ಬ ಸಾಮಾನ್ಯ ಒಬ್ಬ ಕಲಾವಿದರನ್ನು ಮಾತಾಡಿಸಿ ಅವರು ಅವ್ರ ಭಾಷೆ ವಿಚಾರದಲ್ಲಿ ಅವ್ರು ಎಷ್ಟು ಚೆಂದಾಗಿ ಹೇಳ್ತಾರೆ. ನಮ್ಮವರು ವಿಶ್ವಮಾನವರು, ಎಲ್ಲರೂ ವಿಶ್ವಮಾನವರಾಗ್ಬಿಡ್ತಾರೆ. ಅವರಿಗೆ ಭಾಷೆ, ಇಲ್ಲಿ ನೆಲ ಜಲ ಯಾವುದೇ ವಿಚಾರದಲ್ಲಿ ನಮ್ಮ ಕನ್ನಡದ ಸಿನಿಮಾದವರು ಮಾತಾಡೋದು ಭಾರಿ ಕಡಿಮೆ. ಅದರಲ್ಲಿ ಉಪದೇಶ ಮಾಡಕ್ಕೆ ಅಂತ ಇಂಥವ್ರು ಯಾರೋ ಉಳಿದಿರ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ ರಮ್ಯಾ ಅವರೇ, ಉಪದೇಶ ಮಾಡಬೇಡಿ. ಉಪ ನಿಮ್ಮ ಉಪದೇಶ ತಗೊಳ್ಲಿಕ್ಕೆ ಇಲ್ಲಿ ಯಾರೂ ಇಲ್ಲ. ಕನ್ನಡದ ವಿಚಾರಕ್ಕೆ ಬಂದ್ರೆ ನೋಡಿ, ರಾಜರತ್ನಂ ಅವರು ಒಂದು ಮಾತು ಹೇಳ್ತಾರೆ, ಅವರ ಪದ್ಯ, ರಾಜರತ್ನಂ ಅವರ ಪದ್ಯ, ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೇನಾದ್ರೂ ಬಂದ್ರೆ ಮಾನ ಉಳ್ಸೋಕಿಲ್ಲ ಅಂತ ಹೇಳಿ. ಹಂಗೆ ಯಾರೇ ಆಗಿರ್ಲಿ, ಅವ್ರು ಯಾರೇ ಆಗಿರ್ಲಿ, ಈ ನೆಲದಲ್ಲಿ ಕನ್ನಡವೇ ದೊಡ್ಡದು ಹೊರತು ಕನ್ನಡದಕ್ಕಿಂತ ದೊಡ್ಡವರು ಯಾರು ಇಲ್ಲ. ಸಿನಿಮಾ ನಟಿ ರಮ್ಯಾ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ರು. ಇದನ್ನು ದೊಡ್ಡದಾಗಿ ಅವರ ಸಿನಿಮಾಗಳನ್ನ ಸಿನಿಮಾಗಳನ್ನ ಆ ತಡೆಯುವಷ್ಟು ತಡೆಯುವಷ್ಟು ದೊಡ್ಡದಲ್ಲ ಈ ವಿಚಾರ, ಅದು ಬಿಟ್ಬಿಡಿ ಅಂತ ಹೇಳುವಂತ ನಮ್ಮ ಸಿನಿಮಾ ಸಿನಿಮಾ ನಟರು ನಟಿಯರು ನೋಡಿ, ಅವರಿಗೆ ಆ ತಮಿಳ್ನಾಡಿನ ಒಬ್ಬ ಸಾಮಾನ್ಯ ಒಬ್ಬ ಕಲಾವಿದರನ್ನು ಮಾತಾಡಿಸಿ ಅವರು ಅವ್ರ ಭಾಷೆ ವಿಚಾರದಲ್ಲಿ ಅವ್ರು ಎಷ್ಟು ಚೆಂದಾಗಿ ಹೇಳ್ತಾರೆ. ನಮ್ಮವರು ವಿಶ್ವಮಾನವರು, ಎಲ್ಲರೂ ವಿಶ್ವಮಾನವರಾಗ್ಬಿಡ್ತಾರೆ. ಅವರಿಗೆ ಭಾಷೆ, ಇಲ್ಲಿ ನೆಲ ಜಲ ಯಾವುದೇ ವಿಚಾರದಲ್ಲಿ ನಮ್ಮ ಕನ್ನಡದ ಸಿನಿಮಾದವರು ಮಾತಾಡೋದು ಭಾರಿ ಕಡಿಮೆ. ಅದರಲ್ಲಿ ಉಪದೇಶ ಮಾಡಕ್ಕೆ ಅಂತ ಇಂಥವ್ರು ಯಾರೋ ಉಳಿದಿರ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ ರಮ್ಯಾ ಅವರೇ, ಉಪದೇಶ ಮಾಡಬೇಡಿ. ಉಪ ನಿಮ್ಮ ಉಪದೇಶ ತಗೊಳ್ಲಿಕ್ಕೆ ಇಲ್ಲಿ ಯಾರೂ ಇಲ್ಲ. ಕನ್ನಡದ ವಿಚಾರಕ್ಕೆ ಬಂದ್ರೆ ನೋಡಿ, ರಾಜರತ್ನಂ ಅವರು ಒಂದು ಮಾತು ಹೇಳ್ತಾರೆ, ಅವರ ಪದ್ಯ, ರಾಜರತ್ನಂ ಅವರ ಪದ್ಯ, ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೇನಾದ್ರೂ ಬಂದ್ರೆ ಮಾನ ಉಳ್ಸೋಕಿಲ್ಲ ಅಂತ ಹೇಳಿ. ಹಂಗೆ ಯಾರೇ ಆಗಿರ್ಲಿ, ಅವ್ರು ಯಾರೇ ಆಗಿರ್ಲಿ, ಈ ನೆಲದಲ್ಲಿ ಕನ್ನಡವೇ ದೊಡ್ಡದು ಹೊರತು ಕನ್ನಡದಕ್ಕಿಂತ ದೊಡ್ಡವರು ಯಾರು ಇಲ್ಲ.